ಎಲ್ರಿಗೂ welcome to my YouTube channel. ನಾನು ಇವತ್ತು ಊರಿಗೆ ಬಂದಿದ್ದೆ. ನಾವು ಮನೆ ದೇವರಿಗೆ ಹೋಗ್ತಾ ಇದ್ದೀವಿ. ಅದಕ್ಕೆಲ್ಲ ಪ್ರಿಪ್ರೇಷನಲ್ಲಿದ್ದಾರೆ. ನಾವು ಅಡುಗೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಬೇಕು ಇವಾಗ. ನಮ್ಮ ಮನೆ ಅಡುಗೆ ಮನೆಯಲ್ಲಿ ಕಿಟಕಿಯಲ್ಲಿ ಹಿಂದೆ ತೋಟ ಇದೆ. ಅದು ನೋಡ್ಕೊಂಡು ಬೆಳಗ್ಗೆ ಸೂರ್ಯಕಿರಣಗಳು ಬೀಳ್ತಾ ಇರುತ್ತೆ. ಅದು ನೋಡಿಕೊಂಡು ಮಾಡ್ತಾ ಇದ್ರೆ ಎಷ್ಟು ಚೆನ್ನಾಗಿರುತ್ತಲ್ವ. ಕಟ್ಟೋದಕ್ಕೆ ಸಾಮಾನು ತಗೋತಾ ಇದ್ದಾರೆ. ಎಲ್ಲ ನಮ್ಮಪ್ಪ ರೆಡಿ ಮಾಡ್ತಾ ಇದ್ದೀವಿ. ಮೂರು ದಿನದಿಂದ ರೊಟ್ಟಿ ಎಲ್ಲ ಮಾಡಿ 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 ಇಲ್ಲ ಎಲ್ಲ ಹಾಕ್ಬಿಟ್ಟೈತೆ. ನಾನು ನೈಟ್ ಬಂದು ಎರಡು ಗಂಟೆ ತನಕ ಎಲ್ಲ ಚಪಾತಿ ಮಾಡಿ ಮಲಗಿದ್ದು. ಕೆಲಸ ಮಾಡಿ ಮಾಡಿ ಸಾಕು, ಇನ್ನು ಮಲಗೋ ಪಾಪ ಎಬ್ಸಿಲ್ಲ. ನಾವೇ, ನಾನು ಅಮ್ಮನ ಅಪ್ಪ ಮಾಡ್ತಾಯಿದ್ದೀವಿ. ಗೈಸ್, ಇವಾಗ ಪಲ್ಯಗೆ ರೆಡಿ ಮಾಡ್ಕೋತಾ ಇದ್ದೀನಿ.
ಏನ್ ಕೊಡಕು?
ಒಗ್ಗರಣೆ ಹಾಕ್ತಾ ಇದ್ದೀನಿ. ಎಣ್ಣೆ ಕಾಯ್ತಾ ಇದೆ. ಎಣ್ಣೆ ಕಾಯ್ದ ತಕ್ಷಣ ಒಗ್ಗರಣೆ ಪಲ್ಯ ಮಾಡೋದು. ಒಗ್ಗರಣೆ ಇದರಲ್ಲೇ ಆಲ್ರೆಡಿ ಎಲ್ಲ ಮಸಾಲೆ ಎಲ್ಲ ಹಾಕಿ ಎಲ್ಲ ಆಲ್ರೆಡಿ ರೆಡಿ ಮಾಡಿಟ್ಟಿದ್ವಿ. ಈಗ ಒಗ್ಗರಣೆ ಹಾಕಿದ ತಕ್ಷಣ ಇದು ಹಾಕ್ಬಿಟ್ಟು ಟೊಮೊಟೊದು ಮಿಕ್ಸ್ ಮಾಡಿ ಮಿಕ್ಸಿಗೆ ಹಾಕಿರೋದು ಹಾಕ್ಬಿಟ್ರೆ ಪಲ್ಯ ರೆಡಿ ಆಗುತ್ತೆ. ಈಗ ಫುಲ್ ಹೇಳೋ ಅಷ್ಟೇ ಇಲ್ಲ, ನೆಕ್ಸ್ಟ್ ಟೈಮ್ ಯಾವಾಗ ಮಾಡ್ಕೊಂಡ್ರೆ ಫುಲ್ ಇನ್ಫಾರ್ಮೇಷನ್ ಕೊಡ್ತೀನಿ ನಿಮಗೆ. ಇದೆ. ಇವಾಗ ನಾವು ಖಾರ ತುಂಬಿಟ್ಕೊಂಡಿದ್ವಲ್ಲ, ಬದನೆಕಾಯಿ ಎಲ್ಲ ಹಾಕ್ಬೇಕು. ಅದು ಇವಾಗ ಟೊಮೊಟೊ ರುಬ್ಕೊಂಡಿದ್ವಲ್ಲ, ಇದನ್ನ ಇದ್ರ ಮೇಲೆ ಹಾಕೋಬೇಕು. ಇದರಲ್ಲಿ ಖಾರ ಸಾಂಬಾರು ಪುಡಿ ಎಲ್ಲ ಮಸಾಲೆ ರುಬ್ಕೊಂಡಿರ್ತೀವಲ್ಲ, ಅವಾಗ ಆಲ್ರೆಡಿ ಎಲ್ಲ ಮಿಕ್ಸ್ ಮಾಡಿ ಇಟ್ಟಿರ್ತೀವಿ. ಅವಾಗ ಅದಕ್ಕೆ ಬದನೆಕಾಯಿಗೆಲ್ಲ ಮಸಾಲೆ ಎಲ್ಲ ಹತ್ತೋದು. ಇದಾದ್ಮೇಲೆ ಬರೀ ಒಗ್ಗರಣೆ ಹಾಕ್ಬಿಟ್ಟು ಈ ಟೊಮೊಟೊದೆಲ್ಲ ಹಾಕ್ಬಿಟ್ಟು ಒಂದು ಸ್ವಲ್ಪ ಮಿಕ್ಸ್ ಮಾಡಿ ಒಂದು ಫಿಫ್ಟೀನ್ ಟ್ವೆಂಟಿ ಮಿನಿಟ್ಸ್ ಮಾಡಿದ್ರೆ ಆಗೋಯ್ತು. ನಮ್ಮ ಊರ ಕಡೆ ಎಲ್ಲ ಇದೆಲ್ಲ ಫೇಮಸ್ ಅಪ್ಪ. ನಮ್ಮ ಮನೆಗೆ ಜಾತ್ರೆಗೆ ಹೋಗ್ಬೇಕಾದ್ರೆ ಇದು ಮಾಡೇ ಮಾಡ್ತೀವಿ ಯಾವಾಗಲೂ. ಎಲ್ಲ ಖಾರ ಎಲ್ಲ ಹಾಕ್ಬಿಟ್ಟು ಎಲ್ಲ ಇಟ್ಟಿದ್ದೀನಿ. ಇವಾಗ ಒಂದು ಇಪ್ಪತ್ತು ನಿಮಿಷ ಆಗ್ಬಿಡುತ್ತೆ. ಆಮೇಲೆ ನೆಕ್ಸ್ಟ್ ಎಕ್ಸ್ ಎಕ್ಸ್ಟ್ರಾ ಪಲ್ಯ ಮಾಡ್ತೀನಿ. ರೆಸಿಪಿ ಇವಾಗ ಸ್ವಲ್ಪ ಶಾರ್ಟಾಗಿ ತೋರಿಸ್ತೀನಿ, ಆಮೇಲೆ ಫ್ರೀ ಇದ್ದಾಗ ಫುಲ್ ಚೆನ್ನಾಗಿ ಮಾಡಿ ತೋರಿಸ್ತೀನಿ. ಚೆನ್ನಾಗಿರುತ್ತೆ, ಟ್ರೈ ಮಾಡಿ ನೀವು. Thank you. ಇಲ್ಲಿ ಹೆಸರು ಕಾಳು ಇವಾಗ ಹಾಂ ಹಾಂ
ಯಾಕತ್ರ ಮಾತಾಡಿ ಎಲ್ಲಿ ಸರ್? ಅದೇ ನೀರ್ ಕಾಸು ಬೆಳ್ಳಗಾಗುತ್ತಲ್ಲ.
ಇದಾದ್ಮೇಲೆ ರೋಸ್ಟ್ ಆದ್ಮೇಲೆ ಸ್ವಲ್ಪ ಈರುಳ್ಳಿ ಹಾಕಬೇಕು. ಈರುಳ್ಳಿ ಹಾಕಿದ್ಮೇಲೆ ಟೊಮೊಟೊ ಹಾಕಿ ಚಿಲ್ಲಿ ಹಾಕಿ ಚಿಲ್ಲಿ ಹಾಕಿದ್ರೆ ಟೇಸ್ಟ್ ಬರೋದು. ಈಗ ಈರುಳ್ಳಿ ಹಾಕಬೇಕು. ಎಲ್ಲ ಬಿದ್ದಿದ್ದಾವೆ, ಎಲ್ಲ ಮಾಡ್ತಾ ಇದೀನಿ. ಅಮ್ಮನ ಅಡುಗೆ ಮಾಡೋದಿದೆ, ನಾನು ಮಾಡಬೇಕು. ಸ್ವಲ್ಪ ಹಾಕಿದೆ, ಟೊಮೊಟೊ ಹಾಕಬೇಕು. ಇಲ್ಲಿ ಎಣ್ಗಾಯಿ ಹಾಕ್ತಾ ಇದೆ. ಮಿನಿಟ್ಸ್ ಆಯಿತು. ಟೊಮೊಟೊ ಹಾಕ್ಬಿಟ್ಟು ಇವಾಗ ಸಾಲ್ಟ್ ಹಾಕ್ಬೇಕು. ರುಚಿಗೆ ತಕ್ಕಷ್ಟು ಈಗಲೇ ಹಾಕೊಬಿಡ್ಬೇಕು, ಆಮೇಲೆ ಹಾಕ್ಬಾರ್ದು.
ಇನ್ನೊಂದು ವಿಷಯ ಗೊತ್ತಾ, ಸಾಲ್ಟ್ನ ಸ್ಟೀಲಿಂದ್ರಲ್ಲಾಗಲಿ ಪ್ಲಾಸ್ಟಿಕಲ್ಲಾಗಲಿ ಹಾಕ್ಬಾರ್ದು, ಗಾಜಿಂದ್ರಲ್ಲೇ ಹಾಕಬೇಕು. ಮನೆಗೆ ಶ್ರೇಷ್ಠ ಗೊತ್ತಾ. ಹಂಗೆ ಮಾಡ್ತಾ ಮಾಡ್ತಾ ಒಂದೇ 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 ಹೇಳ್ಕೊತಾ ಹೋಗ್ತೀನಿ, ನನಗೆ ಗೊತ್ತಿರೋಷ್ಟು ತಿಳಿಸ್ತೀನಿ, ಅದನ್ನು ಫಾಲೋ ಮಾಡಿ. ಇದನ್ನು ನೋಡೋಣ ಸ್ವಲ್ಪ ಹೆಂಗಾಗ್ತಾಯಿದೆ ಏನು. ಮತ್ತು ಉಪ್ಪಿನ ಜೊತೆ ಲವಂಗ ಹಾಕಿಟ್ರೆ ಮನೇಲಿ ಕಟ್ ಕಟ್ಟಿ ಕಟ್ಟಿ ಜಗಳ ಅದೆಲ್ಲ ಏನೂ ಇರಲ್ಲ. ಇದು ಆಯಿತು. ಇವಾಗ ಹೆಸ್ರು ಕಾಳು ಹಾಕ್ಕೋಬೇಕು. ಹೆಸ್ರು ಕಾಳು ಸ್ವಲ್ಪ ಬೇಯಿಸ್ಕೊಂಡಿದ್ದೆ ನಾನು, ಸ್ವಲ್ಪ ಸಾಲ್ಟ್ ಹಾಕಿ, ಯಾಕಂದರೆ ಅದಕ್ಕೆ ಸಾಲ್ಟ್ ಹತ್ತಿರಬೇಕು, ಅದಕ್ಕೆ ಅದಕ್ಕೋಸ್ಕರ ಹಾಕಬೇಕು. ಮಿಕ್ಸ್ ಮಾಡಿ ಖಾರ ಪುಡಿ ಸಾಂಬಾರು ಪುಡಿ ಎಲ್ಲ ನಾವು ಆಲ್ರೆಡಿ ಮಿಕ್ಸ್ ಮಾಡ್ಕೊಂಡಿರ್ತೀವಲ್ಲ ಮಿಕ್ಸಿ, ಅದರಲ್ಲೇ ಆಲ್ರೆಡಿ ಮಾಡಿರ್ತೀವಿ. ಸ್ವಲ್ಪ ಸ್ವಲ್ಪ ಇದ್ದಾಗ ಓಕೆ, ಭಾಳ ಮಾಡಬೇಕಾದ್ರೆ ಎಲ್ಲ ಜೊತೆಗೆ ಎಲ್ಲ ಹಾಕಿಟ್ಟಿರ್ತೀವಿ. ಈ ಮಸಾಲೆ ಹಾಕಿಟ್ಟಿರ್ತೀವಲ್ಲ ಅದಕ್ಕೆ ರೆಡಿ ಮಾಡಿ ಇಟ್ಟಿದ್ದೀವಿ, ಅದು ಈಗ ಹಾಕಬೇಕು. ಹಾಕೊಳ್ಳೋಣ, ಮಿಕ್ಸಿಗೆ ಹಾಕ್ಕೊಂಡಿರಿ. ಇದರಲ್ಲಿ ಖಾರ ಪುಡಿ, ಸಾಂಬಾರು ಪುಡಿ, ಆಲ್ರೆಡಿ ಕುರ್ಸಣಿ ಪುಡಿ ಎಲ್ಲ ಹಾಕಿ ಮಿಕ್ಸಿಗೆ ಹಾಕಿದ್ದೀವಿ. ಶುಂಠಿ, ಬೆಳ್ಳುಳ್ಳಿ, ಕೊತ್ತಂಬರಿ, ಕಾಯಿ ಇಷ್ಟು ಹಾಕಿ ರುಬ್ಕೊಂಡು ಮಸಾಲ ರೆಡಿ ಮಾಡಿ ಇಟ್ಟಿರೋದು. ಅದಕ್ಕೆ ಇವಾಗ ಹೆಸರು ಕಾಳು ಹಾಕಿದ್ವಲ್ವಾ. ಆ್ಯಕ್ಚುಲಿ ನಾನು ಅಡುಗೆ ನನ್ನ ಫ್ಯಾಮಿಲಿ ಎಲ್ಲರೂ ತುಂಬ ಇಷ್ಟಪಡ್ತಾರೆ, ಏನಾದರೂ ಅಡುಗೆ ಮಾಡು ಮಾಡು ಅಂತಾರೆ. ಇವಾಗ ಇದಕ್ಕೆ ವೇಟ್ ಮಾಡ್ತಾ ಇದ್ದಾರೆ, ಎಲ್ಲ ಮಾಡಿದ್ದೀನಿ. ಟೇಸ್ಟ್ ಅವ್ರ ಬಾಯಲ್ಲೇ ಹೇಳಿಸ್ತೀನಿ ನಿಮಗೆಲ್ಲ. ಸ್ವಲ್ಪ ಹಾಕಬೇಕು, ಜಾಸ್ತಿ ಹಾಕ್ಬಾರ್ದು. ಅದು ಕುದೀತಾ ಕುದೀತಾ ಗಟ್ಟಿ ಆಗುತ್ತೆ. ಸಾಲ್ಟೆಲ್ಲ ಆಲ್ರೆಡಿ ಹಾಕಿದ್ದೀವಿ ಆವಾಗಲೇ, ಇವಾಗ ಮತ್ತೇನು ಹಾಕೋ ಅವಶ್ಯಕತೆ ಏನಿರಲ್ಲ. ಬಿಟ್ಟೆ ಆಗಲಿ. ಇದು ಹೆಸರು ಕಾಳು ಪಲ್ಯ ಇಷ್ಟು ಮಾಡೋದು. ಅಂದ್ಬಿಟ್ಟು ಡ್ಯೂಟಿ ಮುಗಿಸ್ಕೊಂಡು ಬಂದು ಇಷ್ಟೆಲ್ಲ ಚಪಾತಿ ಮಾಡಿ ನೈಟು ಮಲಗಿರೋದು. ಬೇಸಲು ಬುತ್ತಿ, ಚಟ್ನಿ ಪುಡಿ ಎಲ್ಲ ರೆಡಿ ಮಾಡ್ತಾ ಐತೆ ನಮ್ಮಮ್ಮ.
ಗೈಸ್ ನೋಡಿದ್ರಲ್ಲ, ಪಲ್ಯ ಎಲ್ಲ ರೆಡಿ ಆಗಿದೆ, ಮೊಸರು ಅನ್ನ, ದೇವ್ರ ಮನೆಲ್ಲ ಅಲ್ಲೇ ಪೂಜೆ ಎಲ್ಲ ರೆಡಿ ಆಯಿತು.
ಈಗ ಹೊರಟಿದೆ ಮನೆ ಪೂಜೆ ಮುಗೀತು, ಇನ್ನೇನು ಸ್ಟಾರ್ಟ್ ಆಗುತ್ತೆ.
ಇನ್ನೇನು ದೇವ್ರ ಮನೆ ಈ ಥರ ಹಿಂಗೆ ರೆಡಿ ಆಗಿದೆ. ಇವಾಗೆಲ್ಲ ಪೂಜೆಗೆ ಜೋಡಿಸ್ಕೊತಾ ಇದ್ದಾರೆ. ಇವಾಗ ಇನ್ನೇನು ಪೂಜೆ ಮಾಡಿಬಿಟ್ಟು
ಯಾವ ಹೇಳು?
ಹ್ಮ್ ಕಂಬಳಿ ಕಂಬಳಿ ಕುರ್ಚಿ ಕೊಡ ಮೇಲೆ ಕಾವೇರಿ ಕಂಬಳಿ ಕುರ್ಚಿ ಕೊಡಿ.
ದೇವ ದೇವಸ್ಥಾನಕ್ಕೆ ಹೋಗೋದೇ ಇರೋದು.
ಇನ್ನೇನು ದೇವ್ರು ತಗೊಂಡು ಈಗ ಇನ್ನೇನು ಹೋಗ್ಬಿಡ್ತೀವಿ ಜಾತ್ರೆಗೆ.
ಕೆಳಗಳ ಎರಡೇನೋ ಮೂರು.
ನಮ್ಮ ಮನೆ ದೇವ್ರ ಜಾತ್ರೆ ತೋರಿಸ್ತು ಅಲ್ಲಿ.
ನಮ್ಮ ಅಪ್ಪಾಜಿ ಡ್ರೆಸ್, ದೇವ್ರ ಡ್ರೆಸ್ ಎಲ್ಲ ಹಾಕ್ಕೊಂಡು ಪೂಜೆ ಎಲ್ಲ ಮಾಡೋಕ್ಕೆಲ್ಲ ರೆಡಿ ಆಗಿಬಿಟ್ಟಿತ್ತು. ನಮ್ಮಮ್ಮ ಮಾತಾಡ್ತಿತ್ತು, ನಾವು ತರಲೆ ಮಾತಾಡ್ಕೊಳ್ತಾ ನಾವು ಈಗ ಪೂಜೆ ಎಲ್ಲ ಮಾಡ್ಕೊಂಡು ಸ್ಟಾರ್ಟ್ ಆಯಿತು.
ದೇವ್ರಿಗೆ ಹಾಕ್ರಿ, ಎಲ್ಲ ಭಕ್ತರು ಕೊಟ್ಟಾರ ಪಾಪ.
ಹಂಗೆ ಬಂದು ಹೋಗ್ಬಾರ್ದು.
ಇನ್ನೇನು ಓಕೆ ಗೈಸ್, ಇವಾಗ ದೇವ್ರ ಗುಡ್ಡಕ್ಕೆ ಹೋದ್ಮೇಲೆ ತೋರಿಸ್ಬಿಡ್ತೀನಿ ದೇವಸ್ಥಾನನ.
ನಾವು ದೇವ್ರ ಗುಡ್ಡದಲ್ಲಿದ್ದೀವಿ. ಅಲ್ಲಿ ಕಾಣ್ತಾ ಇದೆ, ಅಲ್ಲಿ ಎಲ್ಲೋ ಅಲ್ಲಿವರೆಗೂ ನಡ್ಕೊಂಡು ಹೋಗ್ಬೇಕು. ಹೋಗ್ತಾ ಇದ್ವಿ. ದೇವ್ರ ದರ್ಶನ ಮಾಡಿಕೊಂಡು ಆಮೇಲೆ ಮೈಲಾರ ಕಡೆ ಅಲ್ಲಿಂದ ನಡ್ಕೊಂಡು ಬಂದಿದ್ದೀವಿ. ನನ್ನ ದೊಡ್ಡ ಮಾರಿ ಸಾಕ ಕೂತ್ಕೊಂಡೈತೆ ನೋಡಿ. ಇಲ್ಲಿಂದ ಇನ್ನು ಮೇಲ್ವರೆಗೂ ಹೋಗ್ಬೇಕು. ಒಬ್ಬ ನಮಗೆ ಆ ಸೈಡಿಂದ ದಾರಿ ಐತೆ, ಈ ಸೈಡಿಂದ ದಾರಿ ಐತೆ. ನಾವು ಹಿಂದೆ ಸೈಡಿಂದ ಬಂದಿದ್ದೀವಿ. ಫುಲ್ಲು ಜಾತ್ರೆ ನೋಡಿ. ಇದು ದೇವ್ರ ಗುಡ್ಡ ದೇವಸ್ಥಾನ.
ಇದು ಗೈಸ್, ಇದು ದೇವ್ರ ಗುಡ್ಡ. ದೇವ್ರ ಗುಡ್ಡದಲ್ಲಿ ದೇವಸ್ಥಾನ ಗರ್ಭಗುಡಿಲಿ ಇರೋದು ಇದನ್ನು. ಈಗ ದರ್ಶನ ಎಲ್ಲ ಆಗ್ಬಿಟ್ಟು ಬಂದು ಊಟಕ್ಕೆ ಕೂತಿದ್ದಾರೆ.
ದವ್ರೆ ಊಟ ಕೊಟ್ಟೀನಿ ಇವರಿಗೆಲ್ಲ. ಆದ್ಮೇಲೆ ನಾನು ಮಾಡೋದು ಯಾವಾಗಲೂ ಅಷ್ಟೇ.
ನಾನು ಊಟಕ್ಕೆಲ್ಲ ಕೊಡ್ತಾ ವೀಡಿಯೋ ಮಾಡೋದು ನೋಡಿ. ನಮ್ಮ ಅಪ್ಪಾಜಿ ಬಾರಮ್ಮ ಅಂತ ಊಟ ಮಾಡು ಅಂತ ಕರಿತಾ ಇತ್ತು ನಮ್ಮ ಅಜ್ಜಿ, ನಮ್ಮ ಅಪ್ಪ ಎಲ್ಲ.
ಏನಪ್ಪ? ಹಾಂ ಗೊತ್ತಾ, ನಾವು ಇವಾಗ ದೇವ್ರ ಗುಡ್ಡ ಎಲ್ಲನೂ ದೇವಸ್ಥಾನ ಪೂಜೆ ಮಾಡ್ಕೊಂಡು ಎಲ್ಲ ಬಂದ್ವಿ. ಇವಾಗ ಎಲ್ರಿಗೂ ಊಟ ಕೊಟ್ಟಿದ್ವಿ. ಊಟ ಆದಮೇಲೆ ಎಲ್ರದ್ದು ಆದಮೇಲೆ ನಾನು ಯಾವಾಗಲೂ ಊಟ ಮಾಡೋದು. ಅದಕ್ಕೆ ನಾನು ಏನು ಮಾಡ್ಕೊಂಬಂದು ಮನೇಲಿ ಅಲ್ಲಿ ಎಷ್ಟೆಷ್ಟು ತೋರಿಸಿದ್ದು ಏನೇನು ತೋರಿಸಿಲ್ಲ ಗೊತ್ತಿಲ್ಲ. ಆಮೇಲೆ ನಾನು ಮಾಡ್ಬೇಕಾದ್ರೆ ತೋರಿಸ್ತೀನಿ. ಮಾಡ್ಕೊಂಡು ಬಂದಿದ್ವಲ್ಲ, ಇವಾಗ ದೇವ್ರ ಗುಡ್ಡದಲ್ಲಿ ದೇ ಎಲ್ಲ ದೇವ್ರ ದರ್ಶನ ಮಾಡಿ ಈ ಊಟಕ್ಕೆ ಕೂತಿದ್ವಿ. ಎಲ್ರದ್ದು ಊಟ ಆಯಿತು. ಈಗ ನಾನು ಮಾಡ್ತಾಯಿದ್ದೀನಿ ರೊಟ್ಟಿ, ಚಪಾತಿ, ಪಲ್ಯ, ಮೊಸರನ್ನ, ಚಟ್ನಿ ಪುಡಿ, ಅನ್ನ, ಸಾಂಬಾರು. ಎಲ್ಲರೂ ಬನ್ನಿ ಊಟ ಮಾಡೋಣ.
Good morning. ನಾವು
ನೋಡೆ ಸಿಕ್ಕರ್ ಪಾಪ.
ಗೈಸ್, ನಾನು
ನಾವು ರಾತ್ರಿ
ಎಲ್ಲ ನಾವು ಬೆಳ ಅರ್ಧಂಬರ್ಧ
ಬೆಳಗ್ಗೆನೇ ವೀಡಿಯೋ
ಮೂರು ಗಂಟೆಗೆ ಬಂದು
ಎಲ್ಲ.
ಮಾಡ್ತಿದ್ದೆ. ನಮ್ಮ ಅಜ್ಜಿ ನನಗೆ
ಜಾಗ ಸಿಕ್ತಿಲ್ಲ, ಒಂಚೂರು ಬಿಟ್ಟು ಹೊಡ್ಕ.
ಏ ಸುಮ್ಮನೆ ಇರೇ ಎರಡು ನಿಮಿಷ.
ಬೆಳಗ್ಗೆನೇ ಏನೇನು ಮಾಡ್ತಾಯಿದ್ದೆ ಅಂತ ಮಾತಾಡ್ತಾಯಿದ್ರು.
ಗೊತ್ತಾ, ನಾನು ನಮ್ಮ ಅಕ್ಕ ಝೂಮಾಗಿ ನೋಡ್ತಾಳೆ. ಯಾಕಂದ್ರೆ ನಾನು ರಾತ್ರಿ ಸ್ವಲ್ಪ ಮಾಡಿ ಏನು ಬೆಳ್ಳು ಸೂಪ್ ನಿದ್ದೆ ಬರುತ್ತಂತ ಕ ಟೈರ್ಡ್ ಆಗಿದ್ದಲ್ಲ, ಅದಕ್ಕೆ ಮಲ್ಕೊಂಡ್ಬಿಟ್ಟಿದ್ದೆ. ಪಾಪ ನಮ್ಮ ಅಕ್ಕ ಕಣ್ಣೇ ಮುಚ್ಚಿಲ್ಲ, ಕೆಲಸ ಮಾಡ್ತಾಳೆ.
ನಮ್ ಗಂಡ ಮನೆ ದೇವ್ರಿಗೆ ಬಂದು ನಮ್
ಏ ಸ್ವಲ್ಪ ಎಕ್ಸ್ಪ್ರೆಷನ್ ಕೊಡೆ ಇರ್ಲಿ.
ನಮ್ ಸಾಕಮ್ಮನ ಮಗಳು.
ನೋಡಿ ಏನ್ ಗೊತ್ತಾ, ರಾತ್ರಿ ನಿದ್ದೆ ಬಂದಿಲ್ಲ ಇವಳಿಗೆ. ಈ ವಜ್ಜಿದೇ ಜಾತ್ರೆ ರಾತ್ರಿ ಎಲ್ಲ ಫುಲ್ ಕಣ್ಣೆ ಮುಚ್ಚಿಲ್ಲ. ನಾವು ಮಲ್ಕೊಂಡ್ರೆ ವಜ್ಜಿ ಮಲ್ಕೊಂಡಿಲ್ಲ, ಅಷ್ಟು ಇದು ಮಾಡಿದಾಳೆ ಪಾಪ. ಇವ್ರು ಇವಾಗ ಬಂದು ಇದು ಮಾಡ್ತಾರೆ ನಮ್ಮಂತೂ ಪಾಪ. ಏನೋ ಒಳಗೆ ಎಷ್ಟಿದಾವೆ ಇನ್ನ ಮಾಡವು. ಹಾ ಪಾಪ ಡ್ರೈವರನ್ನು ಕಳ್ಸ್ಬಿಡ್ತಾರೆ ಆ ಥರಕ್ಕೆರು ಅಲ್ಲ, ಗಾಡಿ ಓನರೇ ಕಳ್ಸ್ಬಿಡ್ತಾರೆ ಅಣ್ಣ ಆ ಥರಕ್ಕೆ. ಎಲ್ಲ ಕಾಫಿ ತಂದು ಕೇಳ್ತೀನಿ ಪಾಪ. ಇವಾಗ ಹಾಲು ತಂದಿದ್ದಾರೆ. ಇವಳು ಹೋಳಿಗೆ ಮಾಡ್ತಾಳೆ ಪಾಪ.
ನಾನು ಡ್ರೈವರ್ ಅಣ್ಣನೇ ಹಾಲು ತರಕ್ಕೆ ಹೋಗು ತಂದಿದ್ದಕ್ಕೆ ನಮ್ಮ ಮನೇಲಿ ಡ್ರೈವರೆಲ್ಲ ಮಾಡೋಣ ಓನರ್ ಅಂತ ಅಂತ ಬೈತಾಯಿದ್ರು.
ನೋಡಿ ಗೈಸ್, ನನಗೆ ಟೀ ಮಾಡಿ ಟೀ ಮಾಡಿ ಅಂತ ಹೇಳ್ತಾರೆ. ಎಲ್ಲ ಟೀ ಮಾಡಿಬಿಟ್ಟು ತೋರಿಸ್ತೀನಿ. ಇಲ್ಲ, ನಾನು ಮಾಡ್ಕೊಡ್ತೀನಿ. Good morning Kaveri. ಚಾ ಮಾಡು ಚಾ ಮಾಡು ಅಂತಾರೆ. ಅದಕ್ಕೆ ಚಾ ಮಾಡಿ ರೆಡಿ ಮಾಡಿ ತೋರಿಸ್ತೀನಿ.
ನಮ್ಮಮ್ಮ ಅಂತೂ ನನಗೇನೆ ಆಯಿತು ಬಿಡ್ಬಿಡು ನಾನೇ ಮಾಡ್ತೀನಿ ಕೊಡು ಅಂತ ಹೇಳ್ತಾಯಿತ್ತು. ನನಗೆ
ಆದರೆ ಫೋನ್ ಚಾರ್ಜ್ ಹಾಕಂತಿದ್ರು, ಅದಕ್ಕೆ ಅವರೇ ಟೀ ಮಾಡ್ತಿದ್ದಾರೆ. ಅವ್ರು ರೆಡಿ ಮಾಡಿಕೊಟ್ರೆ ನಾನು ಕುಡಿತೀನಿ ಅಷ್ಟೇ. ಹೊಳಿ ಹೆಂಗೆ ಕರ್ಕೊಂಡು ಹೋಗ್ತವ್ರೆ ಏನು ಅನ್ನಿಸ್ತಿಲ್ಲ ನನಗೆ.
ಇವರೆಲ್ಲ ಹೊಳೆ ಸ್ನಾನ ಮಾಡೋಕೆ ಹೋಗೋ ಡಿಸ್ಕಷನಲ್ಲಿ ಇದ್ದರು. ನಾನು ವೀಡಿಯೋ ಮಾಡೋದರಲ್ಲಿ ಫುಲ್ ಬ್ಯುಸಿ ಆಗಿಬಿಟ್ಟಿದ್ದೆ. ಗ್ಯಾಪಲ್ಲಿ ಮಾಡು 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 ಮಾಡು, ಅಯ್ಯೋ ನಗು ಬರುತ್ತೆ.
ಹೋಳಿಗೆ ಮಾಡಕ್ಕೆ ಬನ್ನಿ ಬನ್ನಿ ಎಲ್ಲರೂ ಟೀ ಕುಡೀರಿ. Good morning all guys. ಉಪ್ಪಿಟ್ಟು ಮಾಡ್ತಾ ಇದ್ದೀನಿ ತಿಂಡಿಗೆ. ನಮ್ಮ ಕಡಲೆಬೇಳೆ ಆಗ್ತೈತೆ. ಈಗ ಉಪ್ಪಿಟ್ಟು ಮಾಡಿಬಿಟ್ಟು ಎಲ್ಲರಿಗೂ ಟಿಫನ್ ರೆಡಿ ಮಾಡಿ ಸ್ನಾನ ಮಾಡಿ ಇವಾಗ ಫ್ರೆಶ್ ಅಪ್ ಆಗಿ ಈಗ ದೇವಸ್ಥಾನ ನಾವು ಇದ್ವಲ್ವ ಅಲ್ಲಿ ಹೋಗ್ಬಿಟ್ಟು ದೋಣಿ ಪೂಜೆ ಮಾಡಬೇಕು. ಇವರು ನಮ್ಮ ಗಾಡಿ ಇದಾರಲ್ಲ, ಗಾಡಿ ಡ್ರೈವರು ಅಲ್ಲ, ಡ್ರೈವರ್ ಅಲ್ಲ ಓನರು.
ಗೈಸ್ ಇಲ್ಲೆಲ್ಲ ಪೂಜೆಗಳು ರೆಡಿ ಮಾಡಿದ್ದಾರೆ. ನಮ್ಮ ಅಪ್ಪಾಜಿ ಪೂಜೆ ಮಾಡೋದಕ್ಕೆಲ್ಲ ರೆಡಿ ಮಾಡ್ತಾಯಿದ್ರು. ಒಬ್ಬೊಬ್ಬರು ಪೂಜೆ ಮಾಡ್ತಾಯಿದ್ರು, ನಾನು ಮಾಡಿದೆ ಹಾಗೆ. ಚೆನ್ನಾಗಿತ್ತು ಗಾಯ್ಸ್ ಒಂಥರ ಎಲ್ಲನೂ ಪೂಜೆ. ಪೂಜೆ ಎಲ್ಲ ಮುಗಿಸ್ಕೊಂಡು ಮುಗಿಸ್ಕೊಂಡು ಎಲ್ಲರೂ ಊಟ ಕೊಡ್ತಾರೆ.
ಪೂಜೆ ಮಾಡ್ತಾ ಇದಾರೆ ಎಲ್ಲ. ನಮ್ಮ ಅಜ್ಜಿ ಮಾಡ್ತಾ ಇದ್ದಾರೆ.
ಪೂಜೆ ಎಲ್ಲ ಆಯಿತು. ಮಾಡೋಷ್ಟೊತ್ತಿಗೆ ಸಂಜೆ ಆಗೋಯ್ತು. ಫುಲ್ಲು ಟಯರ್ಡ್ ಅಂದರೆ ಟಯರ್ಡು. ಎಲ್ರಿಗೂ ಊಟಕ್ಕಿಟ್ವಿ, ಬಟ್ ಅದನ್ನು ಅಲ್ಲಿ ವಿಡಿಯೋ ಮಾಡ್ಕೊಳಕ್ಕಾಗಿಲ್ಲ. ಈಗ ನಾನು ಊಟ ಮಾಡ್ಕೊಳ್ಳೋದನ್ನ ತೋರಿಸ್ತೀನಿ. ಏನು ಮಾಡ್ತಾ ಇದ್ಯಾ? ತಗೊಂಬಂದಿದ್ದೆಲ್ಲ ತರಕಾರಿ ಎಲ್ಲ ಜೋಡಿಸ್ತಾ ಐತೆ. ಸಾಂಬಾರು ಬಿಸಿ ಬಿದ್ದೈತೆ.
ನೋಡಿ ಗೈಸ್, ಇಲ್ಲಿ ದೇವಸ್ಥಾನಕ್ಕೆ ಹೋಗ್ತಾ ಎಲ್ಲರೂ ಜಾತ್ರೆಯಲ್ಲೆಲ್ಲ ಮಂಡಕ್ಕಿ ಅದು ಇದು ಸ್ವೀಟು ಎಲ್ಲ ಇಟ್ಟವ್ರೆ. ಅವ್ರು ನೋಡ್ಬಿಟ್ರೆ ನಮ್ಗೆ ಹೋಗೋಕೆ ಮನ್ಸು ಬರೋದಿಲ್ಲ, ಅಷ್ಟು ಚೆನ್ನಾಗಿದೆ.
ಗಾಯ್ಸ, ಈಗ ದೇವಸ್ಥಾನಕ್ಕೆ ಹೊರಡ್ತೀವಿ. ಅಲ್ಲಿದೆಯಲ್ಲ ಕಾರ್ ಥರ ಕಾಣ್ತಾ ಇದೆಯಲ್ಲ, ಅಲ್ಲೇ ದೇವಸ್ಥಾನ.
ನೋಡೋಕ್ಕೆ ಎರಡು ಕಣ್ಣು ಸಾಲದು, ಎಷ್ಟು ಖುಷಿ ಆಗುತ್ತೆ ಜಾತ್ರೆ ಜನ.
ಅಲ್ಲಿಂದ ಲೆಫ್ಟ್ ಹೋಗ್ಬೇಕು
ಇದು ಮತ್ತೆ ಇನ್ನೊಂದು ವರ್ಷ ಕಾಯಬೇಕು ಮತ್ತೆ ಬರೋದಕ್ಕೆ. ಇಲ್ಲಿ ನಮ್ಮ ಅಪ್ಪ ನಮ್ಮ ಅಮ್ಮ ನಮ್ಮ ಎಲ್ಲ ನಿಂದಿರ್ತಾರೆ, ಗಂಗಮ್ಮ ಬರ್ತಿದ್ದಾರೆ ಇಲ್ಲಿ.
ಗೈಸ್. ದೇವಸ್ಥಾನ
ನಮಗೆ ನೋಡಿ ಖುಷಿ ಆಯಿತು ತುಂಬ. ನಮ್ಮಪ್ಪ ಮುಂದೋಗೋಣ ಮುಂದೋಗೋಣ ಅಂತ ಹೇಳ್ತಾ ಇತ್ತು ಗೈಸ್.
ದೇವಸ್ಥಾನ
ನನಗೆ ಬೇಜಾರಾಗ್ಬಿಡುತ್ತೆ, ಏನು ಅಪ್ಪ ಯಾವಾಗಲೂ ಹಿಂಗೆ ಹೇಳುತ್ತಲ್ಲ ಅಂತ.
ಇದೆಲ್ಲ ಅದೇ ಗೋಪುರ. ಇಲ್ಲಿಂದ ಎಂಟ್ರೆನ್ಸು. ಕಾಯಿ ತಗಂತ ಇದ್ದಾರೆ ಇಲ್ಲಿ ಎಲ್ಲ. ಒಳಗಡೆ ದರ್ಶನಕ್ಕೆ ಹೋಗಕ್ಕೆ ಎಷ್ಟು ಕ್ಯೂ ಇದೆ ನೋಡಿ ಇಲ್ಲಿ. ಅದಕ್ಕೆ ಡೈರೆಕ್ಟ್ ಟಿಕೆಟ್ ತಗೊಂಡು ಒಳಗಡೆ ಹೋಗೋಣ ಅಂತ ಈಗ ಬಂದಿದೀವಿ. ಒಳಗಡೆ ಹೋಗಿ ತೋರ್ಸೋಣ, ತೋರಿಸ್ತೀವಿ. ಟಿಕೆಟ್ ತಗೊಂತಾರೆ, ಟಿಕೆಟ್ ತಗೊಂಡ್ಬಿಟ್ಟು ಇವಾಗ ಒಳಗಡೆ ಹೋಗ್ಬಿಟ್ಟು ದರ್ಶನ ಮಾಡ್ಬೇಕು. ಕಮ್ಮಿ ಆಗೈತೆ, ಎಲ್ಲ ಅವ್ರವ್ರ ಕಾಯಕ ಮಾಡ್ತಾ ಇದಾರೆ.
ಗೈಸ್, ಆದಷ್ಟು ಆ ಗರ್ಭಗುಡಿನ ದೇವ್ರು ತೋರಿಸಿದ್ದೀನಿ.
ಕಾಯಿ ಕಾಯಿ ಹಣ್ಣು ಕಾಯಿ ತಗೊಂಬಂದ್ರೆ ಹೋಗಿ ಇಪ್ಪತ್ತು ರೂಪಾಯಿ ಕೊಟ್ಟು ಪಿ ಪಿ ತಗೊಂಬಂದಾಳೆ. ಏನು
ಇದು ಗಂಗಮಾಳಮ್ಮನ ದೇವಸ್ಥಾನ ಗೈಸ್. ಇದು ಮರಲಿಂಗೇಶ್ವರಿ ಪಕ್ಕದಲ್ಲಿರೋದು ಗಂಗಮಾಳಮ್ಮ.
ಇವಾಗ ಹೋಗ್ಬಿಟ್ಟು ದೇವ್ರ ದರ್ಶನ ಮಾಡಿ ಬಂದು ಕುತ್ಕೊಂಡಿದ್ವಿ. ದರ್ಶನ ಚೆನ್ನಾಗಾಯ್ತು. ದರ್ಶನ ಅಂತೂ ತುಂಬಾ ತುಂಬಾ ಚೆನ್ನಾಗಾಯ್ತು.
ಅಜ್ಜಿಯನ್ನಂತೂ ಫ್ರೀ ಬಿಟ್ಬಿಟ್ರು, ಅವ್ರು ಸುಮಾರು ಬಂದಿದ್ದಾರೆ.
ತುಂಬಾ ಅಂದ್ರೆ ತುಂಬಾ ಚೆನ್ನಾಗಾಯ್ತು.
ಮಳೆ ಹುಡ್ಕೋತಾ ಇದ್ದಾರೆ ಇಲ್ಲಿ. ಗುಡ್ ಮಾರ್ನಿಂಗ್. ನಾವು ನಿನ್ನೆ ನೈಟ್ ಒನ್ ಒನ್ ಓ ಕ್ಲಾಕ್ ಆಯಿತು ಮನೆಗೆ ಬರೋದಕ್ಕೆ. ಅದಕ್ಕೆ ಅವಾಗ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಇವಾಗ ಮನೇಲಿ ದೋಣಿ ಪೂಜೆ ಮಾಡಬೇಕು, ಅದಕ್ಕೆ ಇವಾಗೆಲ್ಲ ಅಡುಗೆ ರೆಡಿ ಮಾಡ್ತಾಯಿದ್ದೀವಿ. ಮಾಡಿಬಿಟ್ಟು ಸಿಂಪಲಾಗಿ ಪೂಜೆ ಮಾಡಬೇಕು ಅಂತ ಅಂದ್ಕೊಂಡು ಇವಾಗ ಮಾಡ್ತಾಯಿದ್ದೀವಿ. ನನಗೆ ಮತ್ತೆ ಟೈಮ್ ಇಲ್ಲ, ನಾನು ಆಫ್ಟರ್ನೂನ್ ಆಲ್ರೆಡಿ ಮತ್ತೆ ಬೆಂಗ್ಳೂರಿಗೆ ಹೋಗ್ಬೇಕು. ಅದಕ್ಕೆ ಇವಾಗ ಬೇಗ ಅರೇಂಜ್ ಮಾಡ್ತಾಯಿದ್ದೀವಿ ಅಡುಗೆ. ಮಧ್ಯಾಹ್ನ ಪೂಜೆ ಮಾಡಬೇಕು, ಎಲ್ಲ ರೆಡಿ ಮಾಡಿದ್ವಿ ಅಡುಗೆ.
ಇಲ್ಲಿ ಪಾಯಸ ಆಗಿದೆ ಆಲ್ರೆಡಿ, ಇಲ್ಲಿ ಪಲ್ಯ ಆಗ್ತೈತೆ. ಇದು ಸೊಪ್ಪು ಸಾಂಬಾರು ಮಾಡಿದ್ದೀವಿ. ಪೂಜೆಗೆ ಜೋಡಿಸ್ತಾ ಇದ್ದಾಳೆ ನೋಡಿ. ನಮ್ಮ ಮನೆಗೆ ಜಾತ್ರೆ ಹೋಗಿ ಬಂದರೆ ಒಂದು ಹಬ್ಬ ಥರ ಇರುತ್ತೆ. ಗೋರಪ್ಪರು ಆಲ್ರೆಡಿ ಬಂದಿದ್ದಾರೆಲ್ಲ.
ವಯಸ್ಸಲ್ಲೆಲ್ಲ ಪೂಜೆಗೆಲ್ಲ ಜೋಡಿಸ್ಕೊಂಡೆಲ್ಲ ಪೂಜೆ ಸ್ಟಾರ್ಟ್ ಮಾಡಿದ್ರು. ಪಾಪ ನನ್ನ ತಮ್ಮನು ಪೂಜೆ ಸರಸ್ವತಿಗೂ ಮಾಡ್ತಾಯಿದ್ದ. ಪಾಪ ಅವನು ಎಕ್ಸಾಮ್ ಇದೆ ಅಂತ ಎಕ್ಸಾಮ್ಗೆ ಹೋಗ್ಬಿಟ್ಟಿದ್ದ. ನಾವು ನಾವೆಲ್ಲ ಮಾಡ್ತಾಯಿದ್ದೀವಿ. ಎಲ್ಲ ಎಲ್ಲ ಬಂದು ಮಾಡ್ಕೊಂಡ್ಬಿಟ್ಟಿದ್ರು. ದೇವ್ರ ಪೂಜೆ ನಮ್ಮ ಅಕ್ಕ ಪೂಜೆ ಮಾಡ್ತಾಯಿದ್ದಾರೆ. ಆಮೇಲೆ ಭಕ್ತರೆಲ್ಲ ಪೂಜೆ ಮಾಡಿದರು. ಚೆನ್ನಾಗಿತ್ತು. ಮನೆಗೆ ಬಂದ ತಕ್ಷಣ ಪೂಜೆ ಸ್ಟಾರ್ಟ್ ಆಯಿತು.
ಈಗ ದೇವ್ರ ಮನೆಗೆ ಲಾಸ್ಟ್ ಮನೆಗೆ ದೇವ್ರು ಬಂದಿತ್ತು.
ನೋಡಿ, ಮಾತಾಡೋದು ತುಂಬ ಖುಷಿ ಆಗ್ತೈತೆ.
ಆ ಪೂಜೆ ಎಲ್ಲ ಆದಮೇಲೆ ದೇವ್ರ ಎಷ್ಟು ಸಮಾಧಾನ ಆಗುತ್ತೆ, ಶಾಂತಿ ಇರುತ್ತೆ ಅಂತ ಅಂದ್ಬಿಟ್ಟು ಅಲ್ಲಿ ಪ್ರತಿದಿನ ಬಂದ್ಬಿಟ್ಟು ಇಲ್ಲಿ ಮನೇಲಿ ದೋಣಿ ಪೂಜೆ ಎಲ್ಲ ಮಾಡಿದ್ವಿ.
ದೇವ್ರ ಮಾತಾಡೋದು ಹೇಗಿತ್ತು ಎಲ್ಲ ಹೇಳ್ಬಿಟ್ಟು ಅಲ್ಲಿ ಎಲ್ಲಕ್ಕೆ ಹೇಳುತ್ತೆ.
ನಮ್ಮದು ಮನೆ ದೇವ್ರ ಜಾತ್ರೆ ಎಲ್ಲ ಕಂಪ್ಲೀಟ್ ಆಗಿತ್ತು.
ವಿಡಿಯೋ ಮಾಡೋಕ್ಕೆ
ನಿಮಗೆ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಹಾಗೇನೆ ಸಬ್ಸ್ಕ್ರೈಬ್ ಮಾಡಿ.
Thank you for your YouTube channel.
ಹಾಗೆ thank you, bye.
ಹಾಗೆ ದೋಣಿ ಪೂಜೆ ಎಲ್ಲ ಜಾತ್ರೆ.